ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾಸ್ಮತಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ನವದುರ್ಗಾ ಸ್ವರೂಪದಲ್ಲಿ ನಾವು ಏಳು ದುರ್ಗಾ ಸ್ವರೂಪಗಳನ್ನು ತಿಳಿಯುವಂಥ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇವೆ. ಈಗ ಎಂಟನೆಯವಳಾದಂಥ ಮಹಾಗೌರಿ ಎಂಬ ದುರ್ಗೆಯ ಬಗ್ಗೆ ತಿಳಿಯುವಂಥ ಸಂದರ್ಭ. ಮೊದಲು ಈ ನಾಮದ ಮೇಲ್ನೋಟದ ಅರ್ಥವನ್ನು ತಿಳಿಯುವ ಪ್ರಯತ್ನ ಮಾಡೋಣ. ಗೌರಿ ಅಂತಂದರೆ ಗೌರಿಹಿ ಗೌರಾಂಗದೇಹತ್ವಾತ್ ಅಂತ ಹೇಳ್ತಾರೆ. ಅಂದರೆ ಗೌರವರ್ಣದವಳು ಅಂತ. ಈ ಮಹಾಗೌರಿಯು ಬ್ರಹ್ಮವಿದ್ಯಾ ಸ್ವರೂಪಿಣಿ ಅಂತ ಶಾಸ್ತ್ರಗಳು ಹೇಳಿದೆ. ವಾಸ್ತವವಾಗಿ ಈ ಗೌರಿಯು ಮೊದಲು ಕಾಳಿಯಾಗಿದ್ದಳು. ಆನಂತರ ತಪಸ್ಸನ್ನು ಆಚರಣೆ ಮಾಡಿ ತನ್ನ ಪತಿಯಂತೆ ಗೌರವರ್ಣದವಳಾದಳು ಅಂತ ಹೇಳಿ ಪುರಾಣಗಳು ನಮಗೆ ಒಂದು ಸಣ್ಣ ಕಥೆಯನ್ನು ಹೇಳುತ್ತೆ. ಶೈಲಪುತ್ರಿಯಾಗಿ ಅವತಾರ ಮಾಡಿದ್ದಂಥ ಈ ದುರ್ಗೆಯು ಮೂಲಭೂತವಾಗಿ ಕಾಳಿಯಾಗಿದ್ದಳು. ಅಂದರೆ ಗಾಢವಾದ ನೀಲ ಮೇಘ ಶ್ಯಾಮ ವರ್ಣದವಳಾಗಿದ್ದಳು ಅಂತ. ಇಂತಹ ಕಾಳಿ ಎಂಬ ಶೈಲಪುತ್ರಿಯನ್ನ ಶಿವ ಮದುವೆಯಾದ ಮೇಲೆ ಆಗಾಗ ಹಾಸ್ಯ ಮಾಡುತ್ತಾ, ಹೇ ಶೈಲಪುತ್ರಿ, ಆಹಾ ಕಾಳಿ ಸ್ವರೂಪಿಣಿ ಮಹಾಕಾಳಿ ಅಂತ ಎಲ್ಲ ಅಪಹಾಸ್ಯವನ್ನು ಮಾಡ್ತಾ ಇದ್ದ. ಅಂದರೆ ನೀನು ಕಪ್ಪು ಬಣ್ಣದಲ್ಲಿದ್ದೀಯಾ ಅಂತ ಹೇಳಿ ಹಾಸ್ಯವನ್ನು ಮಾಡ್ತಾ ಇದ್ದ. ಏಕೆಂದರೆ ಶಿವ ಬಿಳಿಯ ಬಣ್ಣದವ ಅಂತ, ಶುದ್ಧ ಸ್ಫಟಿಕ ಸಂಕಾಶಂ. ಹಾಗೆ ಹಾಸ್ಯವನ್ನು ಮಾಡುವಾಗ ಕಾಳಿ ಸ್ವಲ್ಪ ಸಿಟ್ಟು ಮಾಡಿಕೊಂಡು ಹೇಳದಂತೆ, ಹೌದಾ, ನಾನು ಕಾಳಿ ಅಂತ ಹೇಳ್ತಾ ಇದ್ದೀರಾ, ನೋಡಿ ನಾನು ನಿಮ್ಮ ಹಾಗೆ ಗೌರವರ್ಣದವಳಾಗಿ ಬರ್ತೇನೆ ಅಂತ ಹೇಳಿ ತಾನು ಹಿಮವತ್ ಪರ್ವತಕ್ಕೆ ಬಂದು ಅಖಂಡವಾದ ತಪಸ್ಸನ್ನು ಮಾಡ್ತಾ ಇದ್ದಾಳೆ, ತಾನು ಗೌರಿಯಾಗಬೇಕು ಅಂತ. ಕಾಳಿಯಾಗಿ ಕಪ್ಪು ಬಣ್ಣದವಳಾಗಿದ್ದಂತಹ ಆ ಆದಿಪರಾಶಕ್ತಿ ಈಗ ಗೌರಿಯಾಗಬೇಕು ಅಂತ ಹೇಳಿ ತಪಸ್ಸನ್ನು ಮಾಡ್ತಾ ಇದ್ದಾಳೆ. ಎಷ್ಟೋ ಕಾಲವಾಗುತ್ತೆ. ಆ ತಾಯಿ ತಪಸ್ಸನ್ನು ಮಾಡುತ್ತಿರುವಂಥ ಜಾಗಕ್ಕೆ ದೇವತೆಗಳೆಲ್ಲ ಬಂದು ಪ್ರಾರ್ಥನೆ ಮಾಡ್ತಾ ಇದ್ದಾರಂತೆ ಆ ಜಗನ್ಮಾತೆಯನ್ನ. ಯಾಕೆ ದೇವತೆಗಳು ಬಂದು ಪ್ರಾರ್ಥನೆ ಮಾಡ್ತಾ ಇದ್ರು ಅಂದರೆ, ಆ ಸಂದರ್ಭದಲ್ಲಿ ಶುಂಭ ನಿಶುಂಭ ಅನ್ನುವಂಥ ದೈತ್ಯರ ಹಾವಳಿ ಸಹಿಸಲಾರದೆ ದಿಕ್ಕೆಟ್ಟಂಥ ಈ ಎಲ್ಲ ದೇವ ಋಷಿ ಸಮೂಹ ಈ ದೇವಿಯನ್ನ ಮೊರೆ ಇಡ್ತಾರೆ. ಆ ರಾಕ್ಷಸನ್ನ ಸಂಹಾರ ಮಾಡಮ್ಮ ಅಂತ ಪ್ರಾರ್ಥನೆ ಮಾಡ್ತಾರೆ. ಆಗ ತಪಸ್ಸಿನಿಂದ ಎಚ್ಚರವಾದಂಥ ಈ ಕಾಳಿ ಎದ್ದು ನಿಲ್ತಾಳೆ. ಎದ್ದು ನಿಂತ ಮೇಲೆ ಅವಳ ಶರೀರದಿಂದ ಮತ್ತೊಂದು ಶಕ್ತಿ ಸ್ವರೂಪಳಾದ ದೇವಿ ಹೊರಬಂದಳಂತೆ.
ಹಾಗೆ ಹೊರಬಂದವಳು ಕಪ್ಪು ಸ್ವರೂಪದಲ್ಲಿ ಬಂದವಳಾದ ಕಾರಣದಿಂದ ಅವಳನ್ನ ಕೌಶಿಕಿ, ಅಮ್ಮನ ಶರೀರ ಕೋಶದಿಂದ ಬಂದ ಕಾರಣ ಕೌಶಿಕಿ ಎನ್ನುವ ಹೆಸರು ಪ್ರಾಪ್ತವಾಯಿತು ಅಂತ ದೇವಿ ಮಹಾತ್ಮೆ ನಮಗೆ ಈ ಕಥೆಯನ್ನು ಹೇಳುತ್ತೆ. ಶರೀರಕೋಶಾದ್ಯತ್ಯಸ್ಯ ಪಾರ್ವತ್ಯಾಹ ನಿಸೃತಂಬಿಕಾ ಕೌಶಿಕಿ ಸಮಸ್ತೇಷು ತಥೋ ಲೋಕೇಶು ಗೀಯತೆ. ತಸ್ಯಾಂ ವಿನಿರ್ಗತಾಯಾಂ ತು ಕೃಷ್ಣ ಅಭೂತ್ ಸಾ ಅಪಿ ಪಾರ್ವತಿ ಕಾಲಿಕೇತಿ ಸಮಾಖ್ಯಾತ ಹಿಮಾಚಲೆ ಕೃತಾಶ್ರಯ ಅಂತ ವರ್ಣನೆ ಮಾಡಿದ್ದಾರೆ. ಈ ಕೌಶಿಕಿಯೇ ಮುಂದೆ ಚಂಡಿಯಾಗಿ ಚಂಡಮುಂಡಾದಿ ಶುಂಭ ನಿಶುಂಭ ದುಷ್ಟರನ್ನ ಸಂಹಾರ ಮಾಡಿದ ಸರ್ವಶಕ್ತಳು ಅಂತ ಹೇಳಿ ಆ ದುರ್ಗಾ ಸಪ್ತಶತಿ ಕಥೆಯನ್ನು ಮುಂದುವರಿಸುತ್ತೆ. ಹೀಗೆ ಆ ತಾಯಿಯು ಅಸುರರನ್ನ ಸಂಹಾರ ಮಾಡಲಿಕ್ಕೆ ದುಷ್ಟರನ್ನ ನಿಗ್ರಹ ಮಾಡಿ ಸಂಹಾರ ಮಾಡಿ ಭಕ್ತರನ್ನ ಧರ್ಮವನ್ನ ರಕ್ಷಣೆ ಮಾಡಲು ಸಲುವಾಗಿ ಶಿವನು ಅಪಹಾಸ್ಯ ಮಾಡ್ತಾ ಇದ್ದನಂತೆ, ಕಾಳಿ ಕಾಳಿ ಅಂತ ಹೇಳಿ. ತನ್ಮೂಲಕ ಏನಾಯಿತು ಈ ಅಪಹಾಸ್ಯ ಮಾಡಿದ್ದು ಅಂದರೆ, ಆ ಜಗನ್ಮಾತೆ ಬರುವಂಥದ್ದು, ತಪಸ್ಸನ್ನಾಚರಣೆ ಮಾಡುವಂಥದ್ದು, ತನ್ನಲ್ಲಿರುವ ಕಾಳಿ ಶಕ್ತಿಯನ್ನು ಹೊರತಂದು ದುಷ್ಟರ ಮರ್ದನಕ್ಕಾಗಿ ಕಳಿಸುವಂಥದ್ದು ಅಂತ. ಹೀಗಾಗಿ ಅವಳಲ್ಲಿರುವಂತಹ ಆ ವಿಶೇಷವಾದ ಕಾಳಿ ತತ್ವ ಹೋಗಿ ಆ ಎಲ್ಲ ದುಷ್ಟರನ್ನು ನಿಗ್ರಹ ಮಾಡ್ತಾಳೆ. ಮತ್ತೆ ಈಗ ತನ್ನ ಮೂಲ ಸ್ವರೂಪ ಗೌರವರ್ಣದವಳಾದಳು ಅಂತ. ಹೀಗೆ ಗೌರವರ್ಣದವಳಾದಂಥ ಮಹಾಗೌರಿ ಶುದ್ಧ ಸ್ಫಟಿಕ ಸಂಕಾಶಂ ಅಂತ ಶಿವನಿಗೆ ಹೇಗೆ ಹೇಳ್ತೀವೋ ಹಾಗೆ ಈ ತಾಯಿಯು ಸ್ವಚ್ಛವಾದ ಬಿಳಿಯ ಬಣ್ಣದವಳಾದಳು ಅಂತ ಹೇಳಿ. ಮತ್ತು ಕನ್ಯಾಕುಬ್ಜವೆಂಬತಕ್ಕಂಥ ಕ್ಷೇತ್ರದಲ್ಲಿರುವ ಅಧಿಷ್ಠಾತ್ರಿ ದೇವಿ ಈ ಗೌರಿ ಅನ್ನುವಂಥ ವರ್ಣನೆಯನ್ನು ಮಾಡಿದ್ದಾರೆ. ಮತ್ತೊಂದು ವಿಶೇಷ, ಗೌರಿ ಅಂತಂದ್ರೆ ವೇದಗಳಲ್ಲಿ ಸೂರ್ಯ ಕಿರಣಗಳಿಗೆ ಗೌರಿ ಅಂತ ಹೇಳಿ ಹೇಳಿದ್ದಾರೆ. ಗೌಹು ಅಂದ್ರೇನೆ ಕಾಂತಿಪುಂಜ ಅಂತ ಅರ್ಥ. ಸೂರ್ಯ ಮಂಡಲಾಂತರ್ಗತಳಾದಂಥ ಶ್ರೀದೇವಿಯ ಕಿರಣಗಳೇ ಜಗತ್ತೆಲ್ಲ ಬೆಳಗುತ್ತಾ ಇದೆ, ಆದ್ದರಿಂದ ಅವಳು ಗೌರಿ ಅಂತ ಹೇಳಿ. ಹೀಗಾಗಿ ಗೌರಿ ಅಂತಂದ್ರೆ ಕಾಂತಿಯ ಪುಂಜ, ಜ್ಞಾನಸ್ವರೂಪ, ಬ್ರಹ್ಮವಿದ್ಯಾಸ್ವರೂಪಿಣಿ ಅನ್ನುವಂಥ ವಿಶೇಷವಾದ ಅರ್ಥವನ್ನು ಹೇಳುವಂಥ ವೇದ ಮಂತ್ರ ಗೌರಿ ಮಿಮಾಯ ಸಲಿಲಾನಿ ತ್ಯಕ್ಷತ್ ಏಕಪದಿ ದ್ವಿಪದಿ ಸಾ ಚತುಷ್ಪದಿ ಅಷ್ಟಾಪದಿ ನವಪದಿ ಬಭೂವಶಿ ಸಹಸ್ರಾಕ್ಷರ ಪರಮೇ ವ್ಯೋಮನ್ ಅಂತ ಹೇಳಿ ವೇದ ಮಂತ್ರಗಳು ಆ ಜಗನ್ಮಾತೆಯನ್ನು ಆಕೆ ಪರಬ್ರಹ್ಮ ಸ್ವರೂಪಿಣಿ ಎನ್ನುವುದನ್ನು ಹೇಳ್ತಾ ಇದೆ. ಇಂತಹ ಶುದ್ಧ ಸ್ವರೂಪಳಾದಂತಹ ಆ ಪರಬ್ರಹ್ಮ ಸ್ವರೂಪಿಣಿ ಗೌರಿಯ ಸ್ವರೂಪ ಚಿಂತನೆಯನ್ನ ಹೀಗೆ ಮಾಡ್ತಾರೆ. ಶ್ವೇತೆ ವೇಷೆ ಸಮಾರೂಢ ಶ್ವೇತಾಂಬರಧರಾ ಶುಚಿ ಮಹಾಗೌರಿ ಶುಭಂ ದದ್ಯಾನ್ ಮಹಾದೇವ ಪ್ರಮೋದದ ಪೂರ್ಣೇಂದು ನಿಭಾಂ ಗೌರಿ ಅಷ್ಟಮದುರ್ಗಾಂ ಸರ್ವಸಂಕಟಹಂತ್ರೀಂ ತ್ವಾಂ ಧನೈಶ್ವರ್ಯ ಪ್ರದಾಯಿನಿ.
ಜ್ಞಾನದ ಚತುರ್ವೇದಮಯಿ ಮಹಾಗೌರೀಂ ಸುಖ ಶಾಂತಿದಾತ್ರೀಂ ಧನ ಧಾನ್ಯ ಪ್ರದಾಯಿನೀಂ ಢಮರುಗ ವಾದನ ಪ್ರಿಯಾಂ ಮಹಾಗೌರೀಂ ತ್ರೈಲೋಕ್ಯ ಮಂಗಲಾತ್ವಂ ಹಿ ತಾಪತ್ರಯ ವಿನಾಶಿನೀಂ ವರದ ಚೈತನ್ಯಮಯಿ ಮಹಾಗೌರೀಂ ಪ್ರಣಮಾಮ್ಯಹಂ ಅಂತ ಹೇಳಿ ಆ ಮಹಾಗೌರಿಯನ್ನ ಪ್ರಾರ್ಥನೆ ಮಾಡುತ್ತಾ ಆ ಪ್ರಾರ್ಥನೆ ಮಾಡುವುದರ ಫಲಿತವೇನು ಅನ್ನುವುದನ್ನು ಇಲ್ಲಿ ಹೇಳಿದ್ದಾರೆ. ಹೇ ಮಹಾಗೌರಿಯೇ, ನೀನು ಶುದ್ಧವಾದ ಬಿಳಿಯ ಬಣ್ಣದ ವಸ್ತ್ರಗಳನ್ನು ಧಾರಣೆ ಮಾಡಿದ್ದೀಯಮ್ಮ, ಬಿಳಿಯ ಬಣ್ಣದ ಎತ್ತನ್ನ ಏರಿದ್ದೀಯೇ, ಮಹಾದೇವನಿಗೆ ಅತ್ಯಂತ ಪ್ರೀತಿಯನ್ನು ಉಂಟು ಮಾಡುವಂತಹ ಹೇ ದೇವಿಯೇ, ಪೂರ್ಣ ಚಂದ್ರನಂತಹ ಮುಖ ಕಮಲಗಳನ್ನು ಹೊಂದಿರುವಂತಹ ದೇವಿಯೇ, ಭಕ್ತರ ಎಲ್ಲ ಸಂಕಷ್ಟಗಳನ್ನು ಕ್ಷಣದಲ್ಲಿ ಹರಿಸುವಂತಹ ಹೇ ಜ್ಞಾನಾಧಿದೇವತೆಯೇ, ಚತುರ್ವೇದಗಳು ನಿನ್ನದೇ ಸ್ವರೂಪವಾಗಿದೆಯಮ್ಮ. ನಿನಗೆ ಡಮರುಗದ ವಾದನ ಅಂದರೆ ಬಹಳ ಪ್ರೀತಿಯಾಗುತ್ತೆ. ನಿನ್ನನ್ನು ಸ್ಮರಣೆ ಮಾಡುವುದರಿಂದ ನೀನು ನಮಗೆ ಎಲ್ಲ ವಿಧವಾದಂಥ ಸುಖ ಶಾಂತಿ ಮಂಗಳಗಳನ್ನು ಕರುಣಿಸಿ ನಮ್ಮಲ್ಲಿರಬಹುದಾದ ತಾಪತ್ರಯಗಳನ್ನು ನಿವಾರಣೆ ಮಾಡುವಂಥ ಹೇ ಚೈತನ್ಯ ಸ್ವರೂಪಳಾದಂಥ ಮಹಾಗೌರಿಯೇ, ನಿನಗೆ ನಮ್ಮ ನಮಸ್ಕಾರಗಳು ಅಂತ ಹೇಳಿ ಆ ಮಹಾಗೌರಿಯನ್ನು ಪ್ರಾರ್ಥನೆ ಮಾಡಿದ್ದಾರೆ. ಇಂತಹ ಈ ಮಹಾಗೌರಿ ಅಂದರೆ ಶಿವಶಕ್ತಿ ಸ್ವರೂಪರಾದಂಥ ಈ ಅರ್ಧನಾರೀಶ್ವರರನ್ನು ನಾವು ನಮ್ಮ ಶರೀರದಲ್ಲಿ ಸಹಸ್ರಾರ ಸ್ಥಾನದಲ್ಲಿ ಅನುಸಂಧಾನ ಮಾಡಬೇಕು ಅಂತ ಹೇಳಿ ಮಾರ್ಗದರ್ಶನ ಮಾಡಿದ್ದಾರೆ. ಇಂತಹ ಮಹಾಗೌರಿ ಸ್ವರೂಪಳಾದ ದುರ್ಗೆಗೆ ಶಿರಸ ಮನಸ ವಂದಿಸುತ್ತ ಮುಂದಿನ ಉಪನ್ಯಾಸದಲ್ಲಿ ಕೊನೆಯವಳಾದಂಥ ಸಿದ್ಧಿದಾತ್ರಿ ಎಂಬ ಗೌರಿಯ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.